ವಿದ್ಯಾರ್ಥಿಗಳತ್ತ ಗುರುಗುಟ್ಕೊಂಡು ನೋಡುತ್ತಾ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ದು ನಂತರ ಹೊರಗೋದ್ರು. ಅವರ ಮುಖ ಕೋಪದಲ್ಲಿ ಕೆಂಪೇರಿತು. ವಿದ್ಯಾರ್ಥಿ ಬಳಸಿದ ಪುಡಾರಿ ಎನ್ನುವ ಪದ ಅವರ ಮನಸ್ಸನ್ನು ತೀವ್ರವಾಗಿ ಘಾಸಿಗೊಳಿಸಿತು. ಸಾರಿ ಮೇಡಮ್, ನಾವು ನಿಮಗೆ ಬೇಜಾರು ಮಾಡಿದ್ವಿ. ನಾಳೆಯಿಂದ ನೀವು ಪಾಠ ಮಾಡ್ತಾಯಿರಿ, ನಾವು ಕೂತ್ಕೊಂಡು ಕೇಳ್ತಾ ಇರ್ತೀವಿ. ನಮ್ಮ ಗಲಾಟೆ ಕೇಳಿ ಪ್ರಿನ್ಸಿಪಲ್ ಇಲ್ಲಿಗೆ ಬಂದರು. ಮುಂದಿನ ಬೆಂಚಿನಲ್ಲಿ ಕುಳಿತಿದ್ದ ವಿದ್ಯಾರ್ಥಿ ಹೇಳಿದ ಮಾತು ಕೇಳಿ ವಿದ್ಯಾರ್ಥಿಗಳೆಲ್ಲರ ಮುಖದಲ್ಲೂ ನಗು ಉಕ್ಕಿ ಬಂತು. ಆದರೆ ದನಿ ಏರಿಸಿ ನಗುವ ಧೈರ್ಯವನ್ನು ಯಾರೂ ಮಾಡಲಿಲ್ಲ. ನೀವೆಲ್ಲ ಒಳ್ಳೆಯ ವಿದ್ಯಾರ್ಥಿಗಳೇ, ಅದರಲ್ಲಿ ಎರಡು ಮಾತಿಲ್ಲ. ಕ್ಲಾಸ್ ರೂಮ್ನಲ್ಲಿ ಲೆಕ್ಚರ್ಸ್ ಕೊಡುವ ಉಪನ್ಯಾಸವನ್ನು ಗಮನ ಇಟ್ಟು ಕೇಳಿ. ಗೊತ್ತಾಗದೇ ಇದ್ದರೆ ಇನ್ನೊಂದು ಸಲ ಕೇಳಿ ತಿಳಿದುಕೊಳ್ಳಿ. ನಿಮಗೆ ಸ್ಪೆಷಲ್ ಕ್ಲಾಸ್ ಬೇಕಾ? ಅದನ್ನು ತೆಗೆದುಕೊಳ್ಳೋಣ. ಆದರೆ ಒಂದು ಕಂಡೀಷನ್, ನನ್ನ ಹಾಗೆ ರ್ಯಾಂಕ್ ಬರೋದಕ್ಕೆ ನೀವೆಲ್ಲ ಪ್ರಯತ್ನಿಸಬೇಕು. ರ್ಯಾಂಕ್ ಬರಬೇಕಾದ್ರೆ ಚೆನ್ನಾಗಿ ಓದಬೇಕು. ಅವಳ ಮಾತಿನ್ನೂ ಮುಗ್ದಿರಲಿಲ್ಲ. ಆ ಪೀರಿಯಡ್ ಮುಗಿದು ಸೂಚನೆಯಾಗಿ ಬೆಲ್ಲಾಯಿತು. ಡಸ್ಟರ್, ನೋಟ್ಬುಕ್ ಎರಡನ್ನು ತೆಗೆದುಕೊಂಡು ಅವಳು ಸ್ಟಾಫ್ ರೂಮ್ಗೆ ಬಂದಳು. ನಿಮ್ಮ ರೂಮ್ನಲ್ಲಿ ಸ್ಟೂಡೆಂಟ್ಸ್ ತುಂಬ ಗಲಾಟೆ ಮಾಡ್ತಾಯಿದ್ರು ಅರುಣ್ ಕೇಳಿದ. ಆ ಉರಿಸಿಂಗ್ ಪ್ರಿನ್ಸಿಪಲ್ ಸೀದಾ ನಿಮ್ಮ ರೂಮ್ಗೆ ಬಂದರು. ಸ್ಟೂಡೆಂಟ್ಸ್ ಎದುರಿಗೆ ಅವರು ನಿಮಗೆ ಕ್ಲಾಸ್ ತೆಗೆದುಕೊಂಡ್ರಾ? ಯಾಕೆ ಹೀಗೆ ಕೇಳ್ತಾ ಇದ್ದೀನಿ ಅಂದರೆ ಆ ಮನುಷ್ಯ ತನ್ನನ್ನೇ ತಾನು ಬಹು ಸ್ಫೂರ್ತಿ ಅಂದ್ಕೊಂಡ್ಬಿಟ್ಟಿದ್ದಾರೆ. ಹುಡುಗರು ಗಲಾಟೆ ಮಾಡ್ತಾ ಇದ್ರಲ್ಲ, ಅದಕ್ಕೆ ವಿಚಾರಿಸ್ಕೊಂಡು ಹೋಗೋದಕ್ಕೆ ಬಂದಿದ್ರು. ಸಿಂಕ್ನಲ್ಲಿ ಕೈ ತೊಳೆದುಕೊಂಡು ಬಂದು ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತಾ ಇಂದಿರಾ ಹೇಳಿದ್ಲು. ಹಾಗೆ ಅವರು ಸುಮ್ಮನೆ ಬರುವ ಮನುಷ್ಯ ಅಲ್ಲ. ಕ್ಲಾಸ್ಗೆ ಸರಿಯಾಗಿ ಪ್ರಿಪೇರ್ ಆಗಿ ಬನ್ನಿ ಅಂತ ನಿಮಗೆ ಎಚ್ಚರಿಕೆ ಕೊಟ್ಟಿರ್ತಾರೆ. ಅರುಣ್ ಅವಳತ್ತಲೇ ನೋಡುತ್ತಾ ಅದೊಂದು ರೀತಿಯಾಗಿ ನಕ್ಕ. ಸ್ಟೂಡೆಂಟ್ಸ್ ಎದುರಿಗೆ ಅವರು ನಿಮ್ಮನ್ನು ಗದರಿಸ್ಕೊಂಡ್ರೆ ನನಗೆ ಹೇಳಿ. ಅವರಿಗಿನ್ನೂ ಚಿಕ್ಕ ವಯಸ್ಸು, ಈಗ ತಾನೇ ಕೆಲ್ಸಕ್ಕೆ ಸೇರಿದ್ದಾರೆ, ನಿಧಾನವಾಗಿ ಎಲ್ಲ ಸರಿ ಹೋಗುತ್ತೆ. ನಾನು ಆ ಮೇಡಮ್ಗೆ ಗೈಡ್ ಮಾಡಿ ಸ್ಟೂಡೆಂಟ್ಸನ್ನು ಕನ್ವಿನ್ಸ್ ಮಾಡ್ತೀನಿ ಅಂತ ಆ ಪ್ರಿನ್ಸಿಪಲ್ಗೆ ನಿಮ್ಮ ವಿಷಯವಾಗಿ ಶಿಫಾರಸು ಮಾಡ್ತೀನಿ. ನೀವೇನೂ ಅಷ್ಟೊಂದು ರಿಸ್ಕ್ ತಗೊಂಬೇಡಿ. ಅವನ ಮಾತಿನ ಧಾಟಿಗೆ ಅವಳಿಗೆ ಬೇಸರವೆನಿಸಿತು. ಜೊತೆಗೆ ಅವಮಾನವಾಯಿತು. ಸ್ಟೂಡೆಂಟ್ಸನ್ನು ಹೇಗೆ ಸರಿದಾರಿಗೆ ತರಬೇಕು ಅನ್ನೋದು ನನಗೂ ಗೊತ್ತಿದೆ. ನನಗೆ ನಿಮ್ಮ ಶಿಫಾರಸು ಖಂಡಿತ ಬೇಕಾಗಿಲ್ಲ. ಕೋಪ ಬಂತೆ ಮೇಡಮ್? ಅವಳ ಖಡಕ್ಕಾದ ಮಾತುಗಳನ್ನು ಕೇಳಿ ಅವನು ವಿಚಲಿತನಾದ. ಟೇಬಲ್ ಮೇಲೆ ಕೈ ಊರಿ ಅವಳತ್ತ ಬಾಗಿ ಹೇಳಿದ. ನೀವು ನನ್ನ ಕೊಲೀಗ್ ಅನ್ನುವ ದೃಷ್ಟಿಯಿಂದ ಹಾಗೆ ಹೇಳಿದೆ. ನಿಮಗೆ ಬೇಜಾರಾಗಿದ್ದರೆ I am very sorry. ಮರು ಮಾತಿಗೂ ಆಸ್ಪದ ಕೊಡದಂತೆ ಅರುಣ ಹೊರನಡೆದ. ಅವನ ಬೂಟ್ಸಿನ ಶಬ್ದ ಕ್ಷೀಣಿಸುವವರೆಗೂ ಇಂದಿರಾ ಶಿಲೆಯಂತೆ ಕುಳಿತಿದ್ಲು. ಅಂದಿನ ಘಟನೆ ಮನಸ್ಸನ್ನು ಕದಡಿ ಬೇಸರವನ್ನುಂಟು ಮಾಡಿತು. ಹಾಸ್ಟೆಲ್ಗೆ ಬಂದರೂ ಅದೊಂದು ರೀತಿಯ ಬೇಗುದಿ. ಕುಳಿತರೂ ನಿಂತರೂ.
ಅಲ್ಲಿಯ ಘಟನೆಯದೇ ಪುನರಾವರ್ತನೆ. ವಿದ್ಯಾರ್ಥಿಗಳ ದುರ್ನಡತೆಯ ವಿಷಯದಲ್ಲಿ ಅಸಮಾಧಾನವಾಗಿತ್ತು. ಅವರ ವರ್ತನೆಯಲ್ಲಿ ಸುಧಾರಣೆಯನ್ನು ತರಲು ಯತ್ನಿಸಿ ಕೊನೆಗೂ ಸಫಲಳಾದ್ಲಲ್ಲ. ಪ್ರಿನ್ಸಿಪಾಲರ ಮೆಚ್ಚುಗೆಯನ್ನು ಗಳಿಸಿದ್ಲು. ಆದರೆ ಅರುಣನೊಂದಿಗೆ ಹಾಗೆ ಮಾತನಾಡಿದ್ದು ಅಕ್ಷಮ್ಯವಾಗಿತ್ತು. ಅವನ ದಾರುಣೆಯ ಮಾತುಗಳನ್ನು ಕೇಳಿದಾಗ ಉದ್ವೇಗವನ್ನು ಹತ್ತಿಕ್ಕಲು ಕಷ್ಟವಾಗಿ ಮಾತು ತುಟಿ ಮೀರಿತು. ಅಂದಿನಿಂದ ಇಂದಿರಾ ಸ್ಟಾಫ್ ರೂಂನಲ್ಲಿದ್ದಾಗ ಅರುಣ ತನ್ನ ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತಿರಲಿಲ್ಲ. ವಿರಾಮದ ವೇಳೆಯಲ್ಲಿ ಖಾಲಿ ಆಗಿದ್ದ ಬೇರೆ ಯಾವುದೋ ಕುರ್ಚಿಯಲ್ಲಿ ಕುಳಿತು ಗೆಳೆಯರೊಂದಿಗೆ ಹರಟೆ ಹೊಡೆಯುತ್ತಿದ್ದ. ಇಲ್ಲವೇ ಗುಂಪಿನಲ್ಲಿ ನಿಂತಿದ್ದ ಹುಡುಗರ ಮಧ್ಯದಲ್ಲಿ ತಾನೂ ನಿಂತುಕೊಂಡು ನಗೆಯ ಹಬ್ಬಿಸುತ್ತಿದ್ದ. ಕಾಲೇಜಿನಲ್ಲಿ ಅರುಣ ಅತ್ಯಂತ ಸ್ಮಾರ್ಟ್ ಲೆಕ್ಚರರ್. ಅವನ ಮಾತಿನ ಜಾಣ್ಮೆ, ಮೋಹಕ ನಗು ಹಾಗೂ ನೋಟಕ್ಕೆ ಪ್ರಭಾವಿತರಾಗದ ವಿದ್ಯಾರ್ಥಿಗಳೇ ಕಡಿಮೆ. ಬೇರೆ ವಿಭಾಗದ ವಿದ್ಯಾರ್ಥಿಗಳೂ ಕೂಡ ಅವನೊಂದಿಗೆ ಯಾವುದಾದರೊಂದು ವಿಷಯ ಚರ್ಚಿಸಲು ಉತ್ಸುಕರಾಗುತ್ತಿದ್ದರು. ಆದರೆ ಪ್ರಿನ್ಸಿಪಾಲರಿಗೆ ಮಾತ್ರ ಅವನ ನಡೆ ನುಡಿ ಇಷ್ಟವಾಗುತ್ತಿರಲಿಲ್ಲ. ಪುಸ್ತಕ ಓದುವಂತೆ ನಟಿಸುತ್ತಿದ್ದರೂ ಇಂದಿರಾಳ ನೋಟ ಅರುಣನ ಚಲನವಲನದತ್ತಲೇ ಇರುತ್ತಿತ್ತು. ತನ್ನಿಂದ ದೂರ ಸರಿದು ಓಡಾಡುವ ಅವನ ನಿಗೂಢ ವ್ಯಕ್ತಿತ್ವವನ್ನು ಅಳೆಯುವುದೇ ಅವಳಿಗೆ ಕಷ್ಟವಾಗಿತ್ತು. ಅವನು ಅಕಸ್ಮಾತ್ ತನ್ನತ್ತ ತಿರುಗಿದಾಗ ಸ್ನೇಹದ ನಗೆ ಬೀರಲು ಯತ್ನಿಸಿ ವಿಫಲಳಾಗಿದ್ಲು. ಅಂದು ಸಂಜೆ ಬಸ್ ಬರಲು ಐದು ನಿಮಿಷವಿತ್ತು. ಆ ಬಸ್ ಹೊರಟು ಹೋದರೆ ಇನ್ನು ಅರ್ಧ ಗಂಟೆ ಕಾಯಬೇಕು. ಹೀಗಾಗಿ ಇಂದಿರಾ ವ್ಯಾನಿಟಿ ಬ್ಯಾಗ್ ತೆಗೆದುಕೊಳ್ಳಲು ಸ್ಟಾಫ್ ರೂಂನತ್ತ ಧಾವಿಸಿದವಳು ಅರುಣನನ್ನು ನೋಡಿದ್ಲು. ಕ್ಷಣ ಹೆಜ್ಜೆ ತಡವರಿಸಿತು. ಅಲ್ಲಿ ಬೇರೆ ಯಾರೂ ಇರಲಿಲ್ಲ. ಕಾಲು ಚಾಚಿ ಕುಳಿತುಕೊಂಡು ಒಂದು ಕೈಯಲ್ಲಿ ಪುಸ್ತಕ ಹಿಡಿದು ಸಿಗರೇಟಿನ ಹೊಗೆಯನ್ನು ವೃತ್ತಾಕಾರವಾಗಿ ಬಿಡುತ್ತಾ ಕುಳಿತಿದ್ದವನು ಇವಳನ್ನು ಕಂಡು ಸಿಗರೇಟಿನ ತುದಿಯನ್ನು ಟೇಬಲ್ ಮೇಲೆ ಒತ್ತಿ ಕಸದ ಬುಟ್ಟಿಗೆ ಎಸೆದು ಮತ್ತೆ ಓದಲು ಆರಂಭಿಸಿದ. ಇಷ್ಟು ಹೊತ್ತಿನವರೆಗೂ ನಿಮಗೆ ಕ್ಲಾಸ್ ಇತ್ತಾ? ಇಂದಿರಾ ಕೇಳಿದ್ಲು. ಅಥವಾ ಯಾರಿಗಾದರೂ ಕಾಯ್ತಾ ಇದ್ದೀರೋ? ಇಲ್ಲ ಎನ್ನುವಂತೆ ಅವನು ಸುಮ್ಮನೆ ತಲೆ ಆಡಿಸಿದ. ಅವಳತ್ತ ತಿರುಗಿಯೂ ನೋಡಲಿಲ್ಲ. ಪುಸ್ತಕದಿಂದ ನೋಟವನ್ನೂ ಹೊರಳಿಸಲಿಲ್ಲ. ಹಾಗಾದರೆ ಮನೆಗೆ ಹೊರಡಬಹುದಲ್ವಾ? ಮಳೆ ಬರುವ ಹಾಗಿದೆ. ಇನ್ಯಾಕೆ ಇಲ್ಲೇ ಕೂತಿದ್ದೀರಿ? ಇಂದಿರಾ ಕೇಳಿದ್ಲು. ಏನನ್ನೂ ಪ್ರತಿಕ್ರಿಯಿಸದೆ ಪುಸ್ತಕದತ್ತಲೇ ಕೆದಕುವ ನೋಟ ಕುಳಿತಿದ್ದವನೇ ಕಂಡು ಬೇಸರವಾಯಿತು. ಅವಳೇ ಹೇಳಿದ್ಲು. ಅವತ್ತು ಹುಡುಗರ ಗಲಾಟೆ ಮಾಡ್ತಾ ಇದ್ದಾಗ ಪ್ರಿನ್ಸಿಪಲ್ ಕ್ಲಾಸ್ ರೂಮ್ಗೆ ಬಂದಿದ್ರಲ್ಲ, ಆಗ ನೀವು ಶಿಫಾರಸು ಮಾಡ್ಲಾ ಅಂತ ಕೇಳಿದಾಗ ನಾನು ದುಡುಕಿ ಮಾತನಾಡಿದೆ. ಅದಕ್ಕೆ ಬಹುಶಃ ನಿಮಗೆ ಬೇಜಾರಾಗಿರಬೇಕು. ಅದನ್ನು ಸೀರಿಯಸ್ ಆಗಿ ತಗೊಂಬೇಡಿ ಪ್ಲೀಸ್. ಯುವಕರು ನಗ್ತಾ ಮಾತನಾಡಿಸಿದ್ದಾರೆ. ಸ್ವಲ್ಪ ಜಾಲಿಯಾಗಿ ವರ್ತಿಸಿದ್ರೆ ನೀವು ಲೇಡೀಸ್ ಅಪಾರ್ಥ ಮಾಡಿಕೊಂಡು ಅದನ್ನೇ ದೊಡ್ಡದಾಗಿ ಬಿಂಬಿಸ್ತೀರಿ. ನೀವು ಏನು ಮಾತನಾಡಿದ್ರು ಹೇಗೆ ನಡೆದುಕೊಂಡ್ರೂ ನಾವು ಸಹಿಸಿಕೊಂಡು ಸುಮ್ಮನೆ ಇರಬೇಕಲ್ವಾ? ಅವಳತ್ತ ತಿರುಗಿಯೂ ನೋಡದೆ ಅರುಣ ವ್ಯಂಗ್ಯವಾಗಿ ಹೇಳಿದ.
ಅದಕ್ಕೆ ನಾನು ಸಾರಿ ಕೇಳಿದ್ನಲ್ಲ, ಬೇಸರದಲ್ಲಿ ಅವತ್ತು ಹಾಗೆ ಹೇಳಿದ್ದೆ ಅಷ್ಟೆ. ಅವಳ ತುಟಿ ಅಂಚಿನಲ್ಲಿ ನಗು ತರಲು ಯತ್ನಿಸಿದ್ಲು. ನಿಮ್ಮನ್ನು ಕ್ಷಮಿಸಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಅನ್ಸಿದ್ರೆ ನೀವು ನನ್ನ ಒಂದು ಮಾತನ್ನು ಒಪ್ಪಲೇಬೇಕು ಅವನು ಹೇಳಿದ. ಎಲ್ಲರೂ ಕರೆಯುವ ಹಾಗೆ ನೀವು ಸಿಂಪಲಾಗಿ ನನ್ನನ್ನು ಅರುಣ್ ಅನ್ಬೇಕು, ಸರ್ ಅನ್ಬಾರ್ದು. ಇವತ್ತಿನಿಂದ ಹಾಗೆ ಕರಿತೀರಾ? ಅಷ್ಟೇ ತಾನೇ, ಇವತ್ತಿನಿಂದ ಹಾಗೆ ಕರೆದ್ರಾಯ್ತು. ನಗುತ್ತಾ ಇಂದಿರಾ ಹೊರಗೆ ಬಂದಾಗ ಅವಳ ಮನಸ್ಸು ಹಗುರವಾಯಿತು. ಅಂದು ರಾತ್ರಿ ಎಂಟು ಗಂಟೆಗೆ ಜ್ಯೋತಿ ಹಾಸ್ಟೆಲ್ಗೆ ಬಂದಾಗ ಉಲ್ಲಾಸಿತಳಾಗಿದ್ಲು. ವ್ಯಾನಿಟಿ ಬ್ಯಾಗನ್ನು ಗಿರಗಿರನೆ ಸುತ್ತುತ್ತಾ ಸ್ವೀಟ್ ಬಾಕ್ಸ್ ಹಿಡಿದುಕೊಂಡು ನಸು ನಗುತ್ತಾ ಹತ್ತಿರ ಬಂದವಳತ್ತ ಇಂದಿರಾ ಅನುಮಾನದಿಂದ ನೋಟ ಬೀರುತ್ತಾ ಕೇಳಿದ್ಲು. ಇದೇನು ಜ್ಯೋತಿ, ನಿಮಗೆ ಬಸ್ ಸಿಗ್ಲಿಲ್ವಾ? ಈಗ ಬರ್ತಾ ಇದ್ದೀರಿ? ಬ್ಯಾಂಕ್ನಲ್ಲಿ ಇಷ್ಟೊತ್ತಿನವರೆಗೂ ಕೆಲಸ ಇರುತ್ತಾ? ಇಷ್ಟು ಹೊತ್ತಿನವರೆಗೂ ಬ್ಯಾಂಕ್ನಲ್ಲಿ ಇದ್ದರೆ ಮೆಂಟಲ್ ಹಾಸ್ಪಿಟ್ಲ್ನಲ್ಲಿ ಒಂದು ಬೆಡ್ ರಿಸರ್ವ್ ಮಾಡಬೇಕಾಗತ್ತೆ. ದಿನ ಸಂಜೆ ಆರು ಗಂಟೆಗೆ ಅವರು ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾರೆ. I C, ನಿಮಗೆ ಅವರ ಜೊತೆ ಎಂಗೇಜ್ಮೆಂಟ್ ಆಗಿದೆಯಾ? ಹಾಗಾದರೆ ಮದುವೆಗೆ ಇನ್ನೆಷ್ಟು ದಿವಸ ಇದೆ? ಮದುವೆಯ ಊಟ ಯಾವಾಗ ಹಾಕಿಸ್ತೀರಿ? ಇಂದಿರಾ ನಗುತ್ತಾ ಪ್ರಶ್ನಿಸಿದ್ಲು. ಮದುವೆ ಆಗೋದೆಲ್ಲಿ ಬಂತು, ಅದು ದೂರದ ಮಾತು, ಜ್ಯೋತಿ ನಿಟ್ಟುಸಿರೆಳೆದ್ಲು. ಹೀಗೆ ಒಂದು ದಿನ ಅವರ ಪರಿಚಯ ಆಯಿತು. ಅದು ಪ್ರೀತಿಗೆ ತಿರುಗಿ ಈಗಲೂ ಮುಂದುವರಿತಾ ಇದೆ. ನಮ್ಮಿಬ್ಬರ ಈ ಜೀವನ ಯಾತ್ರೆ ಇದೇ ರೀತಿಯಲ್ಲಿ ನಿರಂತರವಾಗಿ ಸಾಗುತ್ತೆ ಅನಿಸುತ್ತೆ. ಒಗ್ಗಟ್ಟಿನ ಹಾಗೆ ಮಾತು ಬೇಡ. ಇಂದಿರಾ ವಿಷಯದ ಆಳಕ್ಕೆ ಇಳಿಯಲು ಯತ್ನಿಸಿದ್ಲು. ಕೇವಲ ಸ್ನೇಹ ಅನ್ನೋದಾದರೆ ನೀವು ಗಂಡಸರ ಜೊತೆ ಯಾಕೆ ಸುತ್ತಾಡಬೇಕು? ಯಾರಾದರೂ ಹುಡುಗಿಯ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡು ಅವರ ಜೊತೆ ಸುತ್ತಾಡಿ. ನಾನು ಹೇಳೋದನ್ನು ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ. ನೀವು ತುಂಬ ಸ್ಮಾರ್ಟ್ ಇದ್ದೀರಿ. ಫಿಲಮ್ ಸ್ಟಾರ್ ಆಗಿದ್ರೆ ಕೋಟಿ ಕೋಟಿ ಸಂಪಾದಿಸ್ಬೋದಾಗಿತ್ತು. ಅವರು ಚಿಕ್ಕವರಾಗಿದ್ದಾಗ ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ, ಎರಡು ಹೊತ್ತಿನ ಊಟಕ್ಕೆ ಕಷ್ಟವಾಗುತ್ತಿತ್ತು. ಕೆಲಸಕ್ಕೆ ಸೇರಿಕೊಂಡ್ರು. ಅವರ ಫ್ರೆಂಡ್ ತಂಗಿಯನ್ನೇ ಮದುವೆಯಾದರು. ಇನ್ನು ಮುಂದಾದರೂ ಸುಖವಾಗಿ ಇರಬಹುದು ಅಂತ ಅವರ ಯೋಚಿಸಿದ್ರು. ಆದರೆ ಅವಳ ಅತಿರೇಕದ ವರ್ತನೆಯಿಂದ ಅವರ ಜೀವನದಲ್ಲಿ ಕತ್ತಲೆ ಆವರಿಸಿಕೊಂಡಿದೆ. ಜ್ಯೋತಿ ಬೇಸರದಲ್ಲಿ ಹೇಳಿದ್ಲು. ನೀವು ಹೇಳ್ತಾ ಇರೋದು ವಿಚಿತ್ರವಾಗಿದೆ ಜ್ಯೋತಿ. ಮದುವೆಯಾಗಿದ್ದರೂ ಅವರು ನಿಮ್ಮ ಜೊತೆಯಲ್ಲಿ ಸುತ್ತಾಡ್ತಾ ಇದ್ದಾರಲ್ಲ, ಈ ವಿಷಯ ಅವರ ಹೆಂಡತಿಗೆ ಗೊತ್ತಾದರೆ ಆ ಮನೆ ಕುರುಕ್ಷೇತ್ರ ಆಗೋದಿಲ್ವಾ? ಅವರೇನು ಗಂಡಸು, ಗಂಡಸರು ಯಾವ ರೀತಿಯ ಕೆಲಸ ಮಾಡಿದ್ರು ಎಷ್ಟಾದರೂ ಅವನು ಗಂಡಸು ಅಂದ್ಕೊಂಡು ನಮ್ಮ ಸುತ್ತಮುತ್ತಲಿನ ಜನ ಸುಮ್ಮನಾಗ್ತಾರೆ, ಅವರ ವರ್ತನೆಯನ್ನು ಸಹಿಸ್ಕೊಳ್ತಾರೆ. ಆದರೆ ಹೆಣ್ಮಕ್ಕಳ ವಿಷಯದಲ್ಲಿ ಹಾಗಲ್ಲ. ಅಂತಹವರನ್ನು ಸಮಾಜ ನೋಡುವ ದೃಷ್ಟಿಯೇ ಬೇರೆಯಾಗಿರುತ್ತೆ. ಅವಳತ್ತ ಪ್ರೇಕ್ಷಕ ನೋಟ ಬೀರುತ್ತಾ ಇಂದಿರಾ ಹೇಳಿದ್ಲು.
ಅವರ ಜೀವನದಲ್ಲಿ ದುರಂತ ನಡೆದು ಹೋಗಿದೆ. ದೀರ್ಘ ಮೌನದ ನಂತರ ಜ್ಯೋತಿ ಹೇಳಿದ್ಲು. ಕಾಲೇಜಿನಲ್ಲಿ ಓದ್ತಾ ಇದ್ದಾಗ ಅವರ ಹೆಂಡತಿ ಬೇರೆ ಜಾತಿಯ ಹುಡುಗನನ್ನು ಪ್ರೀತಿಸಿದ್ದಾಳೆ. ಹುಡುಗ ಬೇರೆ ಜಾತಿ ಎನ್ನುವ ಒಂದೇ ಕಾರಣಕ್ಕೆ ಅವಳ ತಂದೆ ತಾಯಿ ವಿದ್ಯಾಭ್ಯಾಸವನ್ನು ಮಧ್ಯದಲ್ಲಿ ನಿಲ್ಲಿಸಿ ವಿಷಯವನ್ನು ಮುಚ್ಚಿಟ್ಟು ಇವರ ಜೊತೆಯಲ್ಲಿ ಮಗಳ ಮದುವೆ ಮಾಡಿದ್ದಾರೆ. ಆದರೆ ಮದುವೆಯಾದ ಮೇಲೂ ಅವರ ಹೆಂಡತಿ ಆ ಹುಡುಗನ ಸಂಪರ್ಕ ಇಟ್ಕೊಂಡಿದ್ರೆ ಯಾವ ಗಂಡಸು ತಾನೇ ಸುಮ್ಮನಿರ್ತಾನೆ, ನೀವೇ ಹೇಳಿ. ಮನೆಯಲ್ಲಿ ಸಿಗದ ಪ್ರೀತಿಯನ್ನು ಅವರು ನನ್ನಲ್ಲಿ ಕಂಡುಕೊಂಡಿದ್ದಾರೆ. ಅದಕ್ಕೆ ಪ್ರತಿದಿನ ಸಂಜೆ ಬ್ಯಾಂಕಿಗೆ ಬಂದು ತಮ್ಮ ಕಷ್ಟ ಸುಖ ಹೇಳ್ಕೊಳ್ತಾರೆ. ನಾನು ಅವರಿಗೆ ಸಮಾಧಾನದ ನಾಲ್ಕು ಮಾತು ಹೇಳ್ತೀನಿ. ನಮ್ಮ ಮಧ್ಯದಲ್ಲಿ ಇರೋದು ಕೇವಲ ಇಷ್ಟೇ ಸಂಬಂಧ. ಅವರು ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾರೆ. ಅದು ಸಿಕ್ಕಿದ ಮೇಲೆ ನಾವಿಬ್ಬರು ಮದುವೆ ಆಗ್ತೀವಿ. ಅವಳು ತನ್ನ ಮನದಾಳದ ಮಾತುಗಳನ್ನು ಹೇಳ್ತಿದ್ರೆ ಇಂದಿರಾ ಕಸಿವಿಸಿಗೊಂಡ್ಳು. ಅವಳ ಮಾನಸ ಗಂಗೋತ್ರಿಯ ಹಾಸ್ಟೆಲ್ನಲ್ಲಿದ್ದಾಗ ಅಶ್ವಿನಿಯು ಹುಡುಗರೊಂದಿಗೆ ಹೀಗೆ ಸುತ್ತಾಡ್ತಾ ಇದ್ಲು. ಈ ಹಾಸ್ಟೆಲ್ನಲ್ಲಿ ಜ್ಯೋತಿಯದು ಇನ್ನೊಂದು ರೀತಿಯ ವರ್ತನೆ. ಇಂತಹವರ ಜೊತೆಯಲ್ಲಿದ್ದರೆ ಮನಸ್ಸು ಬೇಗೋದಿಗೆ ಒಳಗಾಗುತ್ತದೆ, ಕಲುಷಿತಗೊಳ್ಳುತ್ತದೆ. ತಕ್ಷಣ ರೂಮ್ ಬದಲಾಯಿಸಿದರೆ ಇವಳು ತಪ್ಪು ತಿಳಿಯುವ ಸಾಧ್ಯತೆ ಇರೋದ್ರಿಂದ ಬೇಸಿಗೆ ರಜದಲ್ಲಿ ಊರಿಗೆ ಹೋಗಿ ಬಂದ ಮೇಲಾದರೂ ರೂಮನ್ನು ಬದಲಾಯಿಸೋದೇ ಸೂಕ್ತ. ನನ್ನ ಜೀವನವು ಇನ್ನೊಂದು ರೀತಿಯ ಅತಂತ್ರ. ಇಂದಿರಾ ಮೌನವಾಗಿರೋದನ್ನು ಕಂಡು ಅವಳೇ ಹೇಳಿದ್ಲು. ನಾನು ಚಿಕ್ಕವಳಿದ್ದಾಗಲೇ ನಮ್ಮ ತಾಯಿ ಸತ್ತು ಹೋದ್ರಂತೆ. ಅಪ್ಪ ಇನ್ನೊಂದು ಮದುವೆ ಮಾಡಿಕೊಂಡಿದ್ದಾರೆ. ಅವರಿಗೆ ಈಗ ನಾಲ್ಕು ಮಕ್ಕಳು. ಚಿಕ್ಕಮ್ಮನಿಗೆ ನನ್ನ ನೆರಳನ್ನು ಕಂಡ್ರೂ ಆಗೋದಿಲ್ಲ. ಮನೆಯಲ್ಲಿ ಅವಳ ಕಾಟ ತಡೆಯಲಾಗದೆ ನಾನು ಬ್ಯಾಂಕಿನ ಕೆಲಸಕ್ಕೆ ಸೇರಿಕೊಂಡೆ. ಪ್ರತಿ ತಿಂಗಳು ಇಲ್ಲಿಗೆ ಬಂದು ಸಂಬಳದ ಹಣವನ್ನು ಅಪ್ಪ ತೆಗೆದುಕೊಂಡು ಹೋಗ್ತಾರೆ. ಆದರೆ ತಪ್ಪಿಯೂ ನನ್ನ ಮದುವೆಯ ವಿಷಯ ಮಾತನಾಡೋದಿಲ್ಲ, ನನ್ನ ಕಷ್ಟ ಸುಖವನ್ನು ವಿಚಾರಿಸೋದಿಲ್ಲ. ನೀವೇ ಹೇಳಿ, ಇಂತಹ ಪರಿಸ್ಥಿತಿಯಲ್ಲಿ ನನಗೆ ಬೇರೆ ಯಾವ ದಾರಿ ಇದೆ? ಮಾತಿನ ಕೊನೆಯಲ್ಲಿ ಅವಳ ಕಣ್ಗಳು ತುಂಬಿ ನೀರು ಕೆನ್ನೆಯ ಮೇಲೆ ಧಾರೆಯಾಯಿತು. ಅವಳನ್ನು ಹೇಗೆ ಸಮಾಧಾನ ಪಡಿಸೋದು ಎನ್ನುವ ಗೊಂದಲದಲ್ಲಿದ್ದ ಇಂದಿರಾ ಹತ್ತಿರ ಹೋಗಿ ಭುಜದ ಮೇಲೆ ಕೈ ಇರಿಸಿದೊಡನೆ ಅವಳು ಬಿಕ್ಕಳಿಸಿ ಅಳಲು ಆರಂಭಿಸಿದ್ಲು. ಜೀವನ ಸುಖದ ಸುಪ್ಪತ್ತಿಗೆಯಲ್ಲ, ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯ ಸಮಸ್ಯೆ ಇದ್ದೇ ಇರುತ್ತೆ, ಇಂದಿರಾ ಹೇಳಿದ್ಲು. ಧೈರ್ಯವಾಗಿರಿ. ಬೃಹದಾಕಾರವಾಗಿ ಕಾಣುವ ಸಮಸ್ಯೆಗಳು ಕೆಲವು ಸಲ ಮಂಜಿನ ಹಾಗೆ ಕರಗಿ ಅದಾಗೆ ಪರಿಹಾರವಾಗ್ಬಿಡುತ್ತೆ. ಸ್ವಲ್ಪ ಹೊತ್ತಿನ ನಂತರ ಇಂದಿರಾ ಅವಳತ್ತ ತಿರುಗಿ ನೋಡಿದಾಗ ಜ್ಯೋತಿಯ ಮುಖ ಪ್ರಶಾಂತವಾಗಿತ್ತು. ಸುಂದರವಾದ ಕನಸು ಕಾಣುತ್ತಿರುವಂತೆ ಅವಳ ತುಟಿ ಅಂಚಿನಲ್ಲಿ ಮಂದಹಾಸ ಮಿನುಗುತ್ತಿತ್ತು. ಇವತ್ತು ನನ್ನ ಬರ್ತಡೆ. ಈ ಕೇಕ್ ತಗೊಳ್ಳಿ, ನಿಮಗೋಸ್ಕರ ತಂದಿದ್ದೀನಿ. ನನ್ನ ಕತೆ ಕೇಳಿ ನಿಮಗೆ ಬೇಜಾರಾಗಿರಬಹುದು. ನಮ್ಮವರು ಅನ್ಸ್ಕೊಂಡವರೆಲ್ಲ ನನ್ನನ್ನು ದೂರ ಮಾಡಿದ್ದಾರೆ. ಕಷ್ಟ ಸುಖ ಹೇಳ್ಕೊಳ್ಳೋದಕ್ಕೆ ನನ್ನವರು ಅಂತ ಯಾರೂ ಇಲ್ಲ ಅಂತ ಇಲ್ಲಿಯವರೆಗೂ ಬೇಜಾರಾಗಿತ್ತು. ಮರಳುಗಾಡಿನಲ್ಲಿ ಓಯಸಿಸ್ ಸಿಕ್ಕಿದ ಹಾಗೆ ನೀವು ಈಗ ನನಗೆ ಸೆಕ್ ಸಿಕ್ಕಿದ್ದೀರಿ.
ದೇವರು ದೊಡ್ಡವನು ಅನ್ನೋದಕ್ಕೆ ನೀವೇ ಸಾಕ್ಷಿ. ಜ್ಯೋತಿ ತಟ್ಟನೆ ಮುಂದೆ ಬಾಗಿ ಅವಳ ಕೆನ್ನೆಗೆ ಮುತ್ತು ಕೊಟ್ಟಾಗ ಇಂದಿರಾ ಸಂಕೋಚಗೊಂಡ್ಳು. ಆದರೆ ಏನನ್ನೂ ಹೇಳಲಿಲ್ಲ. ನಿಮ್ಮನ್ನು ಮದುವೆ ಆಗುವ ಹುಡುಗ ತುಂಬ ಲಕ್ಕಿ. ಕಿಸ್ ಕೊಟ್ಟರೆ ಇನ್ನೊಂದು ಕೆನ್ನೆ ತೋರಿಸೋದು ಬಿಟ್ಟು ನಾಚ್ಕೊಳ್ತಾ ಇದ್ದೀರಿ. ಹುಡುಗನನ್ನು ಸೆಲೆಕ್ಟ್ ಮಾಡುವ ಮೊದಲು ನನಗೆ ತಿಳಿಸಿ. ಅವನು ನಿಮಗೆ ಯೋಗ್ಯನೋ ಅಲ್ವೋ ಅನ್ನೋದನ್ನು ನಾನು ನಿರ್ಧಾರ ಮಾಡ್ತೀನಿ. ಅಥವಾ ನೀವು ಕಾಲೇಜ್ನಲ್ಲಿ ಈಗಲೇ ಯಾರನ್ನಾದರೂ ಬಲೆಗೆ ಬೀಳಿಸ್ಕೊಂಡಿದ್ದೀರೋ? ಜ್ಯೋತಿ ಜೋರಾಗಿ ನಗುತ್ತಾ ಪ್ರಶ್ನಿಸಿದ್ಲು. ಇದ್ದಕ್ಕಿದ್ದಂತೆ ಇಂದಿರಾಳ ಕಣ್ಮುಂದೆ ಪ್ರಭಾಕರ ನಗುತ್ತಾ ಬಂದು ನಿಂತ್ಕೊಂಡ. ಬದಿಗೆ ಹೊರಳಿ ನೋಡಿದ್ರೆ ಅರುಣನು ನಗುತ್ತಾ ಅದೇ ಭಂಗಿಯಲ್ಲಿ ನಿಂತು ಇವಳತ್ತಲೇ ನೋಡುತ್ತಿದ್ದಾನೆ. ಸುಮ್ಮನೆ ತಮಾಷೆಗೆ ಕೇಳಿದೆ, ನೀವು ಅಷ್ಟು ಬೇಗ ಪ್ರೀತಿ ಪ್ರೇಮದ ಬಲೆಗೆ ಸಿಕ್ಕಿ ಹಾಕ್ಕೊಳ್ಳೋದಿಲ್ಲ ಅನ್ಸುತ್ತೆ. ಹಾಗಿದ್ರೆ ಜೀವನದಲ್ಲಿ ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ. ನನಗೇನಿದೆ ಜೀವನದಲ್ಲಿ ಭದ್ರವಾದ ಸ್ಥಾನ ಇಲ್ಲ. ಬ್ಯಾಂಕಿಗೆ ಹೋದರೆ ಸಹೋದ್ಯೋಗಿಗಳ ಕೊಂಕು ಮಾತು, ವ್ಯಂಗ್ಯ ನಗೆ. ನಿಟ್ಟುಸಿರೆಳೆದ್ರು. ಜ್ಯೋತಿ ಎದ್ದು ನಿಂತಳು. ಊಟದ ಬೆಲ್ಲಾದಾಗ ಇಂದಿರಾ ತಟ್ಟೆ ಲೋಟ ಹಿಡಿದುಕೊಂಡು ಡೈನಿಂಗ್ ಹಾಲ್ಗೆ ಹೋದ್ಲು. ಜೀವನದಲ್ಲಿ ಒಮ್ಮೆ ಕಾಲು ಜಾರಿದ್ರೆ ಸವರಿಸ್ಕೊಂಡು ಮೇಲೇಳೋದು ಕಷ್ಟ ಅನ್ಸುತ್ತೆ. ಕಾಲೇಜಿಗೆ ಹೋದ ಇಂದಿರಾ ತುಂಬ ಉತ್ಸಾಹದಲ್ಲಿದ್ಲು. ಮೊದಲ ತಿಂಗಳ ಸಂಬಳದಲ್ಲಿ ತಾನು ಎಷ್ಟು ಹಣ ಇಟ್ಕೊಳ್ಬೇಕು, ತಂದೆಯ ಅಕೌಂಟ್ಗೆ ಎಷ್ಟು ಹಣ ಕಳಿಸ್ಬೇಕು ಎಂದು ಯೋಚಿಸುತ್ತಾ ಅಕೌಂಟ್ ಸೆಕ್ಷನ್ಗೆ ಹೋದ್ಲು. ಸಂಬಳದ ಹಣವನ್ನು ಕಾರ್ಪೊರೇಷನ್ ಬ್ಯಾಂಕ್ನಲ್ಲಿರುವ ಇವಳ ಅಕೌಂಟ್ ನಂಬರ್ಗೆ ಕಳಿಸಿದ್ದಾರೆ ಎಂದು ತಿಳಿದಾಗ ಬ್ಯಾಂಕಿಗೆ ಹೋಗಿ ಪಾಸ್ಬುಕ್ ಎಂಟ್ರಿ ಮಾಡಿಸ್ಕೊಂಡ್ಳು. ಕಾಲೇಜು ಉಪನ್ಯಾಸಕರುಗಳಿಗೆ ಇಷ್ಟೊಂದು ಸಂಬಳ ಬರುತ್ತದೆ ಎಂದು ಅವಳು ನಿರೀಕ್ಷಿಸಿರಲಿಲ್ಲ. ದಿನಕ್ಕೆ ಒಂದೆರಡು ಗಂಟೆ ಪಾಠ ಮಾಡಿದರೆ ಮುಗೀತು. ಕೆಲವು ಉಪನ್ಯಾಸಕರು ಹತ್ತು ನಿಮಿಷ ತಡವಾಗಿ ಕ್ಲಾಸ್ ರೂಮ್ಗೆ ಹೋಗಿ ಬೆಲ್ ಆಗೋದಕ್ಕೆ ಮುಂಚೆಯೇ ವಾಪಸ್ ಬಂದ್ಬಿಡ್ತಿದ್ರು. ಜೊತೆಗೆ ಅವರಿಗೆ ವರ್ಷ ಪೂರ್ತಿ ಕೆಲಸವೂ ಇಲ್ಲ. ದಸರಾ ರಜೆ, ಬೇಸಿಗೆ ರಜವೂ ಸಿಗುತ್ತಿತ್ತು. ಕಡಿಮೆ ಅವಧಿ ಕೆಲಸಕ್ಕೆ ಸರ್ಕಾರ ಕೊಡುವ ಸಂಬಳ ಉಪನ್ಯಾಸಕರುಗಳಿಗೆ ಹೆಚ್ಚಾಯಿತು ಅನಿಸಿತು. ಸ್ವಲ್ಪ ಹಣ ಡ್ರಾ ಮಾಡಿಕೊಂಡು ಬ್ಯಾಂಕಿನಿಂದ ಹೊರಗೆ ಬಂದು ಮೆಟ್ಟಿಲುಗಳನ್ನು ಇಳಿಯುತ್ತಿದ್ದಾಗ ಬ್ಯಾಂಕಿನ ಕಡೆಗೆ ಬರುತ್ತಿದ್ದ ಅರುಣನನ್ನು ನೋಡಿದ್ಲು. ರಸ್ತೆ ಅಂಚಿನಲ್ಲಿ ಮಾತನಾಡ್ತಾ ನಿಲ್ಲೋದು ಸರಿಯಲ್ಲ ಅನ್ಸಿದಾಗ ಅವನನ್ನು ನೋಡದವಳಂತೆ ವೇಗವಾಗಿ ನಡೆದು ಬರುತ್ತಿದ್ದಾಗ ದೂರದಿಂದಲೇ ಅವಳನ್ನು ಗಮನಿಸಿದ ಅರುಣ ಹತ್ತಿರ ಬರೋವರೆಗೂ ಅವಳಿಗಾಗಿ ಕಾಯುತ್ತಾ ಅಲ್ಲೇ ನಿಂತ್ಕೊಂಡ. ಬ್ಯಾಂಕಿಗೆ ಹೋಗಿದ್ರಿ ಅನ್ಸುತ್ತೆ, ನೀವು ಮೊದಲ ತಿಂಗಳ ಸಂಬಳ ತಗೊಳ್ತಾ ಇರೋದು, ಅದರಲ್ಲೂ ಪರ್ಸ್ ತುಂಬ ಹಣ, ತುಂಬ ಖುಷಿಯಾಗಿರ್ಬೇಕಲ್ವಾ? ಅವಳ ಹತ್ತಿರ ಬಂದಾಗ ಎರಡು ಹೆಜ್ಜೆ ಮುಂದೆ ಬಂದು ಅರುಣ ನಗುತ್ತಾ ಕೇಳಿದ, ಸ್ವೀಟ್ಸ್ ಕೊಡಿಸೋದಿಲ್ವಾ? ಅದಕ್ಕೇನಂತೆ, ನಾಳೆ ಕಾಲೇಜಿಗೆ ಬರುವಾಗ ಖಂಡಿತ ತರ್ತೀನಿ. ಸಂಬಳ ಬಂದ ಖುಷಿಯಲ್ಲಿ ಇಂದಿರಾ ನಗುತ್ತಾ ಹೇಳಿದ್ಲು.
ನೀವು ನಕ್ಕರೆ ತುಂಬ ಸುಂದರವಾಗಿ ಕಾಣಿಸ್ತೀರಿ, ಕೋಪ ಮಾಡಿಕೊಂಡ್ರೆ ಇನ್ನೂ ಫೈನ್ ಅರುಣ್ ನಗುತ್ತಾ ಇಳಿಧ್ವನಿಯಲ್ಲಿ ಹೇಳಿದ. ಪ್ಯಾಕ್ ಮಾಡಿಸ್ಕೊಂಡು ಬಂದರೆ ಸ್ವೀಟ್ ಟೇಸ್ಟಿಯಾಗಿರೋದಿಲ್ಲ, ಹೋಟೆಲ್ಗೆ ಹೋಗೋಣ ಬನ್ನಿ, ನಾನೇ ನಿಮಗೆ ಸ್ವೀಟ್ ಕೊಡಿಸ್ತೀನಿ. ಹೋಟೆಲ್ಗೆ ಹೋಗಿ ನನಗೆ ಅಭ್ಯಾಸ ಇಲ್ಲ ಇಂದಿರಾ ಕಡ್ಡಿ ಮುರಿದಂತೆ ಹೇಳಿದ್ಲು. ನಾನೀಗ ಹಾಸ್ಟೆಲ್ಗೆ ಹೋಗ್ತಿದ್ದೀನಿ, ನಾಳೆ ಬರುವಾಗ ನಿಮಗೆ ಖಂಡಿತ ಸ್ವೀಟ್ ತರ್ತೀನಿ. ಹೋಟೆಲ್ಗೆ ಹೋದರೆ ಮೈಲ್ಗೆ ಆಗುತ್ತಾ? ಅರುಣ್ ಜೋರಾಗಿ ನಗುತ್ತಾ ಹೇಳಿದ. ಅಂತಹ ಮಡಿವಂತಿಕೆ ಯಾಕೆ? ಅಷ್ಟಕ್ಕೂ ನಾನು ನಿಮ್ಮ ಕೊಲೀಗ್, ಬಸ್ನ ವಿಷಯ ಯೋಚಿಸಲೇಬೇಡಿ, ನಾನು ನಿಮ್ಮನ್ನು ಹಾಸ್ಟೆಲ್ಗೆ ಸೇಫಾಗಿ ತಲುಪಿಸ್ತೀನಿ. ಅವಳಿಗೆ ಇಕ್ಕಟ್ಟಿನ ಪರಿಸ್ಥಿತಿ. ಅಲ್ಲಿಂದ ಹೇಗೆ ಜಾರ್ಕೊಳ್ಳೋದು ಎಂದು ಯೋಚಿಸುತ್ತಿದ್ದಾಗ ಇಂದಿರಾ ಎಂದು ಯಾರೋ ಏರು ಧ್ವನಿಯಲ್ಲಿ ಕರೆದಂತಾಗಿ ತಕ್ಷಣ ತಿರುಗಿ ನೋಡಿದ್ರೆ ರಸ್ತೆ ಬದಿಗೆ ಕಾರು ನಿಲ್ಲಿಸಿದ ಅಶ್ವಿನಿ ಇವಳನ್ನು ಕೈ ಬೀಸಿ ಕರೆಯುತ್ತಿದ್ಲು. ನನ್ನ ಮುದ್ದುಮರಿ ಬೆಂಗಳೂರಿಗೆ ಬರೋದು ನನಗೆ ಗೊತ್ತೇ ಇರಲಿಲ್ಲ. ಇಲ್ಲಿಗೆ ಯಾವಾಗ ಬಂದೆ, ಯಾಕೆ ಬಂದೆ? ಅಶ್ವಿನಿ ನಗುತ್ತಾ ಕೇಳಿದ್ಲು. ಅವಳ ದೃಷ್ಟಿ ತಕ್ಷಣ ಬದಿಯಲ್ಲೇ ನಿಂತಿದ್ದ ಅರುಣನತ್ತ ತಿರುಗಿತು. ಅಂದಹಾಗೆ ಇವರು ನಿನಗೆ ಹೇಗೆ ಪರಿಚಯ? ಇವರು ನಮ್ಮ ಕಾಲೇಜ್ನಲ್ಲಿ ಲೆಕ್ಚರ್ ಆಗಿದ್ದಾರೆ. ಇವರದು ನನ್ನ ಸಬ್ಜೆಕ್ಟೇ. ನಾನು ಬ್ಯಾಂಕಿಗೆ ಬಂದಿದ್ದೆ ಸಂಬಳ ತೆಗೆದುಕೊಳ್ಳೋದಕ್ಕೆ. ಇವರು ಅಲ್ಲಿಗೆ ಹೋಗ್ತಾ ಇರ್ಬೋದು ಇಂದಿರಾ ತಡವರಿಸಿದ್ಲು. ಇವರು ನನ್ನ ಬೆಟರ್ ಆಫ್ ಅಂದರೆ ಕೈ ಹಿಡಿದ ಪತಿರಾಯ. ಅಶ್ವಿನಿ ಅವನನ್ನೇ ನೋಡುತ್ತಾ ಗಹಗಹಿಸಿ ನಕ್ಕಳು. ನಂತರ ಮುಖ ಗಂಟಿಕ್ಕಿ ಕೇಳಿದ್ಲು. ದಿನಕ್ಕೆ ಒಂದು ಸಲವಾದರೂ ಇವಳ ಹೆಸರನ್ನು ನಾನು ಮನೆಯಲ್ಲಿ ಹೇಳ್ತೀನಿ. ಇವಳ ವಿಷಯವನ್ನು ಹೇಳಿದೆ, ಇವಳ ಫೋಟೋವನ್ನು ನೋಡಿದ್ದೀರಿ. ನಮ್ಮ ಕಾಲೇಜ್ನಲ್ಲೇ ಇವಳು ಕೆಲಸ ಮಾಡ್ತಾ ಇದ್ದಾಳೆ ಅಂತ ನೀವು ಯಾಕೆ ನನಗೆ ಹೇಳಲಿಲ್ಲ? ಯಾಕೆ ಸುಮ್ಮನಿದ್ರಿ? ಹೇಳುವ ಅವಕಾಶ ಸಿಕ್ಕಿರಲಿಲ್ಲ. ಅರುಣ ಹುಬ್ಬುಗಳು ಇದ್ದಕ್ಕಿದ್ದಂತೆ ಹತ್ತಿರ ಸರಿದವು. ನೀನು ಮನೆಗೆ ಹೋಗು, ನಾನು ಸ್ಕೂಟರ್ ತಗೊಂಡು ಬರ್ತೀನಿ ಎಂದು ಹೇಳಿದ ಅರುಣ ಮುಂದಿನ ಮಾತಿಗೆ ಅವಕಾಶ ಕೊಡದಂತೆ ಬ್ಯಾಂಕಿನತ್ತ ವೇಗವಾಗಿ ಹೆಜ್ಜೆ ಹಾಕಿದ. ಈ ಮನುಷ್ಯ ಒಂದು ರೀತಿಯ ಮೂಡಿ ಇಂದ್ರ. ಅವನತ್ತ ಅಸಮಾಧಾನದ ನೋಟ ಬೀರಿದ ಅಶ್ವಿನಿ ಇವಳ ಭುಜದ ಮೇಲೆ ಕೈ ಹಾಕುತ್ತಾ ಹೇಳಿದ್ಲು. ನಿನ್ನನ್ನು ನೋಡಿ ನಿನ್ನ ಹತ್ತಿರ ಮಾತನಾಡಿ ವರ್ಷಗಳೇ ಕಳೆದು ಹೋಯ್ತೇನೋ ಅನ್ನಿಸ್ತಾ ಇದೆ. ನನ್ನ ಮದುವೆಗೂ ನೀನು ಬರಲಿಲ್ಲ, ಮಮ್ಮಿ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಬಾ, ಮನೆಗೆ ಹೋಗಿ ನಿಧಾನವಾಗಿ ಮಾತನಾಡೋಣ. ಕಾರಿನ ಬಾಗಿಲನ್ನು ಹಿಂದೆ ತಳ್ಳಿದ ಅಶ್ವಿನಿ ಒಳಗೆ ಕುಳಿತುಕೊಳ್ಳುವಂತೆ ನೋಟದಲ್ಲೇ ಸನ್ನೆ ಮಾಡಿದಾಗ ಇಂದಿರಾಗೆ ಇಕ್ಕಟ್ಟಾಯಿತು. ಇವಳ ಮನೆಗೆ ಹೋಗಿ ಇಂದಿನ ವಿಷಯಗಳನ್ನೆಲ್ಲ ಮೆಲುಕು ಹಾಕುತ್ತಾ ಕಾಲ ಕಳೆಯೋದರಲ್ಲಿ ಅರ್ಥವಿಲ್ಲ ಎನ್ನೋದು ಅವಳಿಗೂ ಗೊತ್ತು. ಆದರೆ ಹೋಗದಿದ್ದರೆ ಇವಳು ಬೇಸರಿಸುತ್ತಾಳೆ. ಬೆಂಗಳೂರಿನಲ್ಲೇ ಇದ್ದರೂ ಮನೆಗೆ ಬಂದಿಲ್ಲ ಎಂದು ಇವಳ ತಂದೆ ತಾಯಿಗೂ ಅಸಮಾಧಾನವಾಗುತ್ತದೆ. ಸ್ವಲ್ಪ ಹೊತ್ತು ಯೋಚಿಸುತ್ತಾ ನಿಂತಿದ್ದ ಕಾರಿನಲ್ಲಿ ಕುಳಿತುಕೊಂಡ್ರು ಅಶ್ವಿನಿಯ ಮನೆಗೆ ಹೋಗೋದು ಬೇಡವೋ ಎನ್ನುವ ವಿಷಯದಲ್ಲಿ ಅವಳ ಮನಸ್ಸು ಇನ್ನೂ ತೂಗು ಉಯ್ಯಾಲೆ ಆಡುತ್ತಲೇ ಇತ್ತು.
ಇದ್ಯಾವ ಮನೆ? ನಿನ್ನ ಮಮ್ಮಿ ಡ್ಯಾಡಿಯೂ ಇದೇ ಮನೆಯಲ್ಲಿದ್ದಾರಾ? ಬಂಗಲೆಯ ಮುಂದೆ ಕಾರ್ ನಿಂತಾಗ ಮನೆಯ ಭವ್ಯತೆಯನ್ನು ನೋಟದಲ್ಲೇ ಅಳೆಯುತ್ತಾ ಇಂದಿರಾ ಅಚ್ಚರಿ ವ್ಯಕ್ತಪಡಿಸಿದ್ಲು. ಇದು ನನ್ನ ಹೆಸರಿನಲ್ಲಿರುವ ಮನೆ. ಸದಾಶಿವನಗರದ ಮನೆಯಲ್ಲಿ ಈಗ ಡ್ಯಾಡಿ ಒಬ್ಬರೇ ಇದ್ದಾರೆ. ನನ್ನ ಮದುವೆಯಾದ ಕೆಲವೇ ದಿನಗಳಲ್ಲಿ ಮಮ್ಮಿ ಹಾಸಿಗೆ ಹಿಡಿದ್ರು. ಆದರೆ ಮತ್ತೆ ಮೇಲ್ ಏಳಲೇ ಇಲ್ಲ. ನಮ್ಮನ್ನೆಲ್ಲ ಬಿಟ್ಟು ಹೊರಟೇ ಹೋದರು. ತಾಯಿಯದು ಸಹಜ ಸಾವು ಎನ್ನುವಂತೆ ಅಶ್ವಿನಿ ಏರುಪೇರಿಲ್ಲದೆ ದನಿಯಲ್ಲಿ ಹೇಳಿದ್ಲು. ಇದೇನೇ ಹೀಗೆ ಹೇಳ್ತಾ ಇದೀಯಾ? ಇಂದಿರಾ ಆತಂಕದಲ್ಲಿ ಕೇಳಿದ್ಲು. ನಾನು ನಿಮ್ಮ ಮನೆಗೆ ಬಂದಿದ್ದಾಗ ಅವರು ಚೆನ್ನಾಗೇ ಇದ್ದರು. ತುಂಬ ಲವಲವಿಕೆಯಿಂದ ಓಡಾಡ್ಕೊಂಡಿದ್ರು. ಇದ್ದಕ್ಕಿದ್ದ ಹಾಗೆ ಅವರಿಗೇನಾಯಿತು? ಹುಷಾರಿರ್ಲಿಲ್ವಾ? ಮನುಷ್ಯ ಯಾಕೆ ಸಾಯ್ತಾನೆ ಹೇಳು? ಅಶ್ವಿನಿ ಮಾತು ಹೊರಳಿಸಿದ್ಲು. ಮಮ್ಮಿ ಸತ್ತ ಹೊಸದರಲ್ಲಿ ಡ್ಯಾಡಿ ತುಂಬ ಕುಗ್ಗಿ ಹೋಗಿದ್ರು. ಯಾವ ಕೆಲಸದಲ್ಲೂ ಉತ್ಸಾಹ, ಆಸಕ್ತಿ ಇರಲಿಲ್ಲ. ಮಮ್ಮಿಯ ಫೋಟೋ ಮುಂದಿಟ್ಕೊಂಡು ಯಾವಾಗಲೂ ಏನನ್ನು ಯೋಚಿಸುತ್ತಾ ಕೂತ್ಕೊಂಡಿರ್ತಾ ಇದ್ರು. ಮಮ್ಮಿಯನ್ನು ಅವರು ಅಷ್ಟೊಂದು ಗಾಢವಾಗಿ ಪ್ರೀತಿಸ್ತಾ ಇದ್ರು ಅಂತ ಇಲ್ಲಿಯವರೆಗೂ ನನಗೆ ಗೊತ್ತೇ ಇರಲಿಲ್ಲ. ಅಡಿಗೆ ಮಾಡೋದಕ್ಕೆ ಸುಬ್ಬಯ್ಯ ಇದ್ದಾರೆ. ಪಾಪ ಅವರಿಗೂ ವಯಸ್ಸಾಗಿದೆ. ಅವರು ಡ್ಯಾಡಿಯ ಬೇಕು ಬೇಡಗಳನ್ನು ನೋಡ್ಕೊಳ್ತಾರೆ. ಆದರೆ ಅವರು ಮಮ್ಮಿಯ ಸ್ಥಾನ ತುಂಬೋದಕ್ಕೆ ಸಾಧ್ಯವಾ? ಈ ಮನೆಯನ್ನು ಬಾಡಿಗೆಗೆ ಕೊಟ್ಟು ನೀನು ನಿಮ್ಮ ತಂದೆಯ ಜೊತೆಯಲ್ಲಿ ಇದ್ದರೆ ಅವರನ್ನು ಅಷ್ಟೊಂದು ಒಂಟಿತನ ಕಾಡೋದಿಲ್ಲ. ಅರುಣ್ಗೆ ಹೇಳಿ ಆ ಮನೆಗೆ ಹೋದರೆ ನಿಮ್ಮ ಡ್ಯಾಡಿ ಬೇಡ ಅಂತಾರಾ? ಇಂದಿರಾ ಕುತೂಹಲದಲ್ಲಿ ಕೇಳಿದ್ಲು. ಡ್ಯಾಡಿಯ ಜೊತೆಯಲ್ಲಿ ಇರಬೇಕು ಅಂತ ನನ್ನ ಮನಸ್ಸಿನಲ್ಲೂ ಇದೆ. ಆದರೆ ಮಾವ ಅಳಿಯನ ಮಧ್ಯದಲ್ಲಿ ಹೊಂದಾಣಿಕೆಯೇ ಇಲ್ಲ. ಎದುರಿಗೆ ಇದ್ದರೂ ಇಬ್ಬರು ಅವರವರ ಕೆಲಸದಲ್ಲಿ ಮಗ್ನರಾಗಿರ್ತಾರೆ. ಮೊಗ ಕೊಟ್ಟು ಮಾತನ್ನೇ ಆಡೋದಿಲ್ಲ. ಅರುಣ ತುಂಬ ಹೊರಟ, ನೋಡೋದಕ್ಕೆ ಲಕ್ಷಣವಾಗಿದ್ದರೂ ಕಲ್ಲು ಹೃದಯ. ಡ್ಯಾಡಿಯಂತೂ ತುಂಬ ಸ್ವಾಭಿಮಾನಿ. ಈ ವಯಸ್ಸಿನಲ್ಲಿ ಅರುಣ ಹೇಳಿದ ಹಾಗೆ ಅವರು ಕೇಳ್ತಾರಾ? ಖಂಡಿತ ಇಲ್ಲ. ಪ್ರಭಾ ಫಾರಿನಿಂದ ಬಂದ ಮೇಲೆ ಅವನಿಗೆ ಇಷ್ಟವಾದ ಹುಡುಗಿಯನ್ನು ಆ ಮನೆಗೆ ಸೊಸೆಯನ್ನಾಗಿ ಮಾಡಿಕೊಂಡ್ರೆ ಆಗ ಡ್ಯಾಡಿಗೆ ಸ್ವಲ್ಪ ನೆಮ್ಮದಿ ಸಿಗಬಹುದೇನೋ. ಅವಳಾಡಿದ ಕೊನೆಯ ಮಾತು ಕೇಳಿ ಇಂದಿರಾಳ ಮನಸ್ಸು ಮುದುಡಿ ಹೋಯಿತು. ಇಲ್ಲಿಯವರೆಗೂ ತನ್ನನ್ನೇ ಆ ಮನೆಯ ಸೊಸೆ ಎಂದು ಹೇಳುತ್ತಿದ್ದವಳು ಮಾತಿನ ದಾಟಿಯೇ ಈಗ ಬೇರೆಯಾಗಿದೆ. ಇಂತಹ ಬದಲಾವಣೆಗೆ ಕಾರಣವೇನು? ಏನಿದೆ ಇವನ ಮನಸ್ಸಿನಲ್ಲಿ? ಸಂಜೆ ಅರುಣ್ ಮನೆಗೆ ಬಂದಾಗ ವೆಂಕಮ್ಮ ಎಲ್ಲರಿಗೂ ಕಾಫಿ ತಂದುಕೊಟ್ಲು. ಅರುಣನ ಚಲನವಲನವನ್ನೇ ಗಮನಿಸುತ್ತಿದ್ದ ಅಶ್ವಿನಿ ಅವನು ಪಕ್ಕದ ಸೋಫಾದಲ್ಲಿ ಬಂದು ಕುಳಿತಾಗ ಅವನ ತೊಡೆಯ ಮೇಲೆ ಕೈ ಇಟ್ಟು ಮುಖವನ್ನು ತನ್ನೆಡೆಗೆ ತಿರುಗಿಸಿಕೊಂಡು ಕೇಳಿದ್ಲು, ಡಾರ್ಲಿಂಗ್, ನನ್ನ ಇಂದು ಅಪರೂಪಕ್ಕೆ ಮನೆಗೆ ಬಂದಿದ್ದಾಳೆ, ಯಾವುದಾದರೂ ಫಿಲಂಗೆ ಹೋಗಿ ಬರೋಣವಾ? ಆಯಿತು, ಹೋಗೋಣ. ಅವಳ ಕೈಯನ್ನು ಬದಿಗೆ ಸರಿಸುತ್ತಾ ಅರುಣ್ ಹೇಳಿದ. ನೀವು ಬೇಗ ಹೊರಟ್ರೆ ಸೀಟ್ ಸಿಗಬಹುದು. ಫಿಲಂಗೆ ಹೋದರೆ ಹಾಸ್ಟೆಲ್ಗೆ ಹೋಗೋದು ಲೇಟ್ ಆಗುತ್ತೆ. ಜೊತೆಗೆ ನಾಳೆ ಮೂರು ಕ್ಲಾಸ್ ಇದೆ, ನೋಟ್ಸ್ ರೆಡಿ ಮಾಡ್ಕೊಳ್ಬೇಕು. ನಾನು ಹಾಸ್ಟೆಲ್ಗೆ ಹೋಗ್ತೀನಿ, ನೀವಿಬ್ಬರು ಫಿಲಂಗೆ ಹೋಗ್ಬನ್ನಿ.
ಒಂದು ದಿನ ಪಾಠ ಮಾಡದಿದ್ರೆ ಅಲ್ಲಿ ಯಾರೂ ಕೇಳೋದಿಲ್ಲ. ಸ್ಟೂಡೆಂಟ್ಸ್ಗೆ ಟೆಸ್ಟ್ ಕೊಟ್ಟು ಆರಾಮವಾಗಿ ಕಾದಂಬರಿಯನ್ನೋ ನ್ಯೂಸ್ ಪೇಪರನ್ನೋ ಓದ್ತಾ ಕೂತ್ಕೊಳ್ಳಿ. ಸ್ಟೂಡೆಂಟ್ ಟೆಸ್ಟ್ಗೆ ಬರೆಯೋದು ಅಷ್ಟರಲ್ಲೇ ಇದೆ. ಟೆಸ್ಟ್ ಪೇಪರ್ನನ್ನು ನೀವು ನೋ ಓದೋದೇ ಬೇಡ, ಮಾರ್ಕ್ಸ್ ಕೊಡೋದೂ ಬೇಡ. ಮುಂದಿನ ಕ್ಲಾಸ್ನಲ್ಲಿ ನೀವು ಪರ್ಫಾರ್ಮೆನ್ಸ್ ಸರಿಯಾಗಿಲ್ಲ, ಇಂಪ್ರೂವ್ ಮಾಡಿಕೊಳ್ಳಿ ಅಂತ ಹೇಳಿದ್ರಾಯ್ತು. ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ಮಾತಿನ ಕೊನೆಯಲ್ಲಿ ಅವನು ಗಹಗಹಿಸಿ ನಗಲು ಆರಂಭಿಸಿದ. ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ. ಹಾಗೆ ಮಾಡಿದ್ರೆ ಆತ್ಮವಂಚನೆ ಮಾಡ್ಕೊಂಡ ಹಾಗೆ ಆಗುತ್ತೆ. ಕಾಲೇಜ್ ಮೇಷ್ಟ್ರುಗಳು ಎಷ್ಟು ಸಂಬಳ ತೆಗೆದುಕೊಳ್ತಾ ಇದ್ದಾರೆ ಅನ್ನೋದು ನಿಮಗೂ ಗೊತ್ತಿದೆ. ಸಂಬಳಕ್ಕೆ ತಕ್ಕ ಹಾಗೆ ಕೆಲಸ ಮಾಡೋದು ನಮ್ಮ ಕರ್ತವ್ಯ. ಇಂದಿರಾಳ ನೇರ ನುಡಿಗೆ ಅರುಣ್ ವಿಸ್ಮಿತನಾದ. ನೋಡಿ ನಮ್ಮ ಹುಡುಗಿಯ ಕರ್ತವ್ಯ ನಿಷ್ಠೆ ಹೇಗಿದೆ ಅಂತ ಎನ್ನುವಂತೆ ಅಶ್ವಿನಿ ಅವನತ್ತ ನೋಟ ಮೀಟುತ್ತಾ ಜೋರಾಗಿ ನಕ್ಕಳು. ಸಿನಿಮಾ, ಪಾರ್ಕ್, ಕ್ಲಬ್ ಇಂತಹ ಜಾಗಗಳಿಗೆ ನೀನು ಬರೋದಿಲ್ಲ ಅನ್ನೋದು ನನಗೆ ಮರೆತೇ ಹೋಗಿತ್ತು. ಅಶ್ವಿನಿ ಎದ್ದು ನಿಲ್ಲುತ್ತಾ ಹೇಳಿದ್ಲು. ಹೇಳು, ನಿನ್ನ ಹಾಸ್ಟೆಲ್ಗೆ ಬಿಟ್ಟು ಬರ್ತೀನಿ. ಅರುಣ್ ಸೋಫಾಕ್ಕೆ ಹೊರಗೆ ಕುಳಿತೇ ಇದ್ದ. ಅವನತ್ತ ತಿರುಗಿಯೂ ನೋಡದೆ ಇಂದಿರಾ ಅವಳೊಂದಿಗೆ ಹೊರಗೆ ಬಂದ್ಲು. ಡ್ಯಾಡಿ ಆಗಾಗ ನಿನ್ನನ್ನು ನೆನಪಿಸ್ಕೊಳ್ತಾ ಇರ್ತಾರೆ. ಸ್ವಲ್ಪ ದೂರ ಬಂದಮೇಲೆ ಅಶ್ವಿನಿ ಹೇಳಿದ್ಲು. ಹೇಗಿದ್ರೂ ಬಂದಿದ್ಯಾ, ಡ್ಯಾಡಿಯನ್ನು ಮಾತನಾಡಿಸ್ಕೊಂಡು ಆಮೇಲೆ ಹಾಸ್ಟೆಲ್ಗೆ ಹೋಗೋಣವಾ. ನಿನ್ನನ್ನು ನೋಡಿದ್ರೆ ಅವರ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗಬಹುದು. Please subscribe the channel, like and share. Thank you.